ಯಾಕೆ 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 ಓಡೋಗ್ತಾ ಇದ್ದೀರಾ?
ನಾನು ಕಾಲೇಜಿಗೆ ರಜಾ ಹಾಕ್ಬಿಟ್ಟು ಬಂದಿದ್ದೀನಿ. ನಮ್ಮ ಮಿಸ್ ಟಿವಿ ನೋಡ್ರೆ ನಾಳೆ ಬೆಂಚ್ ಮೇಲೆ ನಿಲ್ಲಿಸ್ತಾರೆ.
ಸರ್, ಹೇಗನ್ಸ್ತು?
ಎಸ್ ಎಸ್ ನೀವು ಕೇಳಿ ಏ- ಏನ್?
ನಮಗಂತೂ ಸೂಪರ್ ಅನ್ಸ್ತು. ನಿಮಗೆ ಫ್ಯಾನ್ಸ್ ಜೊತೆ ಕೂತ್ಕೊಂಡೆ ಎಷ್ಟು ಎಷ್ಟು ಫೀಲ್ ಫೀಲ್ ಆಯ್ತು
ಎಸ್ ಎಸ್ ಮೇಡಮ್, ನಾನ್ ಫಸ್ಟ್ ಆಡಿಯನ್ಸ್, ಆಮೇಲೆ ಸಿನಿಮಾದವನು ಯಾವಾಗ್ಲೂ. ನನಗಿದೆ ಯಾವಾಗ್ಲೂ ಖುಷಿ, ತುಂಬಾ ಖುಷಿ ಇದೆ. ಈಗ ಕೆಲಸ ಮಾಡಿದೀವಿ, ತುಂಬಾ ನೀಟಾಗಿ ಕೆಲಸ ಮಾಡಿದೀವಿ. ಇನ್ ಮಿಕ್ಕಿದ ಜನ ಹೇಳ್ಬೇಕು, ಅವ್ರು ಏನ್ ಹೇಳ್ತಾರೋ ಅದ್ರ ರಿಸಲ್ಟ್ ಕಾಯ್ತಾ ಇದೀನಿ.
ಸರ್? ಜನ ಥಿಯೇಟರ್ ಬರಲ್ಲ ಬರಲ್ಲ ಅನ್ನೋದಕ್ಕೆ ಇವತ್ತು ಆನ್ಸರ್ ಸಿಕ್ಕಿದೆ. ಜನ ಥಿಯೇಟರ್ ಬಂದಿದ್ದಾರೆ, ಫುಲ್ ಹೌಸ್ ಆಗಿದೆ, ಹೌಸ್ಫುಲ್ ಆಗಿದೆ.
ಎಸ್ ಎಸ್ ಅದೇ ನಾನು ಅವತ್ತು ಹೇಳಿದ್ನಲ್ಲ, ಮಳೆ ಕರ್ಸಕ್ ಹೋಮ ಮಾಡಿದೀವಿ, ಜನನ್ ಕರ್ಸಕ್ ಭೀಮಾ ಮಾಡ್ತಿದೀವಿ ಅಷ್ಟೇ.
ಓಕೆ, ಅಂದ್ರೆ ಯೂತ್ಗೆ ಒಂದು ಒಳ್ಳೆ ಸಂದೇಶ ಇದೆ. ಸೂಕ್ಷ್ಮ ವಿಚಾರವನ್ನು ತುಂಬಾ ಅದ್ಭುತವಾಗಿ ತೋರಿಸೋ ಪ್ರಯತ್ನ ಮಾಡಿದ್ದಾರೆ.
ಎಸ್ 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 ಅದೇ ಡ್ರಗ್ಸು ಅದು ಇದೆಲ್ಲ ಮಾಡಬೇಡಿ ಅಂತ ಹೇಳ್ಬೋದು ಮೇಡಮ್, ಅದನ್ನೇ ಹೇಳಕ್ ಹೊರಟಿದೀವಿ ಸಿನಿಮಾದಲ್ಲೂ.
ಏನ್ ಹೇಳ್ತೀರಿ ಯುವ ಜನಕ್ಕೆ?
ಎಸ್
ಯಾಕೆ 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 ಓಡೋಗ್ತಾ ಇದ್ದೀರಾ?
ನಾನು ಕಾಲೇಜಿಗೆ ರಜಾ ಹಾಕ್ಬಿಟ್ಟು ಬಂದಿದ್ದೀನಿ. ನಮ್ಮ ಮಿಸ್ ಟಿವಿ ನೋಡ್ರೆ ನಾಳೆ ಬೆಂಚ್ ಮೇಲೆ ನಿಲ್ಲಿಸ್ತಾರೆ.
ಸರ್, ಹೇಗನ್ಸ್ತು?
ಎಸ್ ಎಸ್ ನೀವು ಕೇಳಿ ಏ- ಏನ್?
ನಮಗಂತೂ ಸೂಪರ್ ಅನ್ಸ್ತು. ನಿಮಗೆ ಫ್ಯಾನ್ಸ್ ಜೊತೆ ಕೂತ್ಕೊಂಡೆ ಎಷ್ಟು ಎಷ್ಟು ಫೀಲ್ ಫೀಲ್ ಆಯ್ತು
ಎಸ್ ಎಸ್ ಮೇಡಮ್, ನಾನ್ ಫಸ್ಟ್ ಆಡಿಯನ್ಸ್, ಆಮೇಲೆ ಸಿನಿಮಾದವನು ಯಾವಾಗ್ಲೂ. ನನಗಿದೆ ಯಾವಾಗ್ಲೂ ಖುಷಿ, ತುಂಬಾ ಖುಷಿ ಇದೆ. ಈಗ ಕೆಲಸ ಮಾಡಿದೀವಿ, ತುಂಬಾ ನೀಟಾಗಿ ಕೆಲಸ ಮಾಡಿದೀವಿ. ಇನ್ ಮಿಕ್ಕಿದ ಜನ ಹೇಳ್ಬೇಕು, ಅವ್ರು ಏನ್ ಹೇಳ್ತಾರೋ ಅದ್ರ ರಿಸಲ್ಟ್ ಕಾಯ್ತಾ ಇದೀನಿ.
ಸರ್? ಜನ ಥಿಯೇಟರ್ ಬರಲ್ಲ ಬರಲ್ಲ ಅನ್ನೋದಕ್ಕೆ ಇವತ್ತು ಆನ್ಸರ್ ಸಿಕ್ಕಿದೆ. ಜನ ಥಿಯೇಟರ್ ಬಂದಿದ್ದಾರೆ, ಫುಲ್ ಹೌಸ್ ಆಗಿದೆ, ಹೌಸ್ಫುಲ್ ಆಗಿದೆ.
ಎಸ್ ಎಸ್ ಅದೇ ನಾನು ಅವತ್ತು ಹೇಳಿದ್ನಲ್ಲ, ಮಳೆ ಕರ್ಸಕ್ ಹೋಮ ಮಾಡಿದೀವಿ, ಜನನ್ ಕರ್ಸಕ್ ಭೀಮಾ ಮಾಡ್ತಿದೀವಿ ಅಷ್ಟೇ.
ಓಕೆ, ಅಂದ್ರೆ ಯೂತ್ಗೆ ಒಂದು ಒಳ್ಳೆ ಸಂದೇಶ ಇದೆ. ಸೂಕ್ಷ್ಮ ವಿಚಾರವನ್ನು ತುಂಬಾ ಅದ್ಭುತವಾಗಿ ತೋರಿಸೋ ಪ್ರಯತ್ನ ಮಾಡಿದ್ದಾರೆ.
ಎಸ್ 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 ಅದೇ ಡ್ರಗ್ಸು ಅದು ಇದೆಲ್ಲ ಮಾಡಬೇಡಿ ಅಂತ ಹೇಳ್ಬೋದು ಮೇಡಮ್, ಅದನ್ನೇ ಹೇಳಕ್ ಹೊರಟಿದೀವಿ ಸಿನಿಮಾದಲ್ಲೂ.
ಏನ್ ಹೇಳ್ತೀರಿ ಯುವ ಜನಕ್ಕೆ?
ಎಸ್
ಯಾಕೆ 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 ಓಡೋಗ್ತಾ ಇದ್ದೀರಾ?
ನಾನು ಕಾಲೇಜಿಗೆ ರಜಾ ಹಾಕ್ಬಿಟ್ಟು ಬಂದಿದ್ದೀನಿ. ನಮ್ಮ ಮಿಸ್ ಟಿವಿ ನೋಡ್ರೆ ನಾಳೆ ಬೆಂಚ್ ಮೇಲೆ ನಿಲ್ಲಿಸ್ತಾರೆ.
ಸರ್, ಹೇಗನ್ಸ್ತು?
ಎಸ್ ಎಸ್ ನೀವು ಕೇಳಿ ಏ- ಏನ್?
ನಮಗಂತೂ ಸೂಪರ್ ಅನ್ಸ್ತು. ನಿಮಗೆ ಫ್ಯಾನ್ಸ್ ಜೊತೆ ಕೂತ್ಕೊಂಡೆ ಎಷ್ಟು ಎಷ್ಟು ಫೀಲ್ ಫೀಲ್ ಆಯ್ತು
ಎಸ್ ಎಸ್ ಮೇಡಮ್, ನಾನ್ ಫಸ್ಟ್ ಆಡಿಯನ್ಸ್, ಆಮೇಲೆ ಸಿನಿಮಾದವನು ಯಾವಾಗ್ಲೂ. ನನಗಿದೆ ಯಾವಾಗ್ಲೂ ಖುಷಿ, ತುಂಬಾ ಖುಷಿ ಇದೆ. ಈಗ ಕೆಲಸ ಮಾಡಿದೀವಿ, ತುಂಬಾ ನೀಟಾಗಿ ಕೆಲಸ ಮಾಡಿದೀವಿ. ಇನ್ ಮಿಕ್ಕಿದ ಜನ ಹೇಳ್ಬೇಕು, ಅವ್ರು ಏನ್ ಹೇಳ್ತಾರೋ ಅದ್ರ ರಿಸಲ್ಟ್ ಕಾಯ್ತಾ ಇದೀನಿ.
ಸರ್? ಜನ ಥಿಯೇಟರ್ ಬರಲ್ಲ ಬರಲ್ಲ ಅನ್ನೋದಕ್ಕೆ ಇವತ್ತು ಆನ್ಸರ್ ಸಿಕ್ಕಿದೆ. ಜನ ಥಿಯೇಟರ್ ಬಂದಿದ್ದಾರೆ, ಫುಲ್ ಹೌಸ್ ಆಗಿದೆ, ಹೌಸ್ಫುಲ್ ಆಗಿದೆ.
ಎಸ್ ಎಸ್ ಅದೇ ನಾನು ಅವತ್ತು ಹೇಳಿದ್ನಲ್ಲ, ಮಳೆ ಕರ್ಸಕ್ ಹೋಮ ಮಾಡಿದೀವಿ, ಜನನ್ ಕರ್ಸಕ್ ಭೀಮಾ ಮಾಡ್ತಿದೀವಿ ಅಷ್ಟೇ.
ಓಕೆ, ಅಂದ್ರೆ ಯೂತ್ಗೆ ಒಂದು ಒಳ್ಳೆ ಸಂದೇಶ ಇದೆ. ಸೂಕ್ಷ್ಮ ವಿಚಾರವನ್ನು ತುಂಬಾ ಅದ್ಭುತವಾಗಿ ತೋರಿಸೋ ಪ್ರಯತ್ನ ಮಾಡಿದ್ದಾರೆ.
ಎಸ್ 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 ಅದೇ ಡ್ರಗ್ಸು ಅದು ಇದೆಲ್ಲ ಮಾಡಬೇಡಿ ಅಂತ ಹೇಳ್ಬೋದು ಮೇಡಮ್, ಅದನ್ನೇ ಹೇಳಕ್ ಹೊರಟಿದೀವಿ ಸಿನಿಮಾದಲ್ಲೂ.
ಏನ್ ಹೇಳ್ತೀರಿ ಯುವ ಜನಕ್ಕೆ?
ಎಸ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.